Bihar ಚುನಾವಣೆಯ ಫಲಿತಾಂಶ ಹೊರಬೀಳ್ತಾ ಇದೆ. ಈಗ ಆಲ್ರೆಡಿ ಎನ್ ಡಿ ಎ ಮೈತ್ರಿಕೂಟ ಮುನ್ನಡೆಯನ್ನ ಸಾಧಿಸ್ತಾ ಇರುವಂಥದ್ದು. ನೂರ ಇಪ್ಪತ್ತೆರಡು ಮ್ಯಾಜಿಕ್ ನಂಬರ್ ಬೇಕಿತ್ತು, ಆ ನೂರ ಇಪ್ಪತ್ತೆರಡನ್ನು ದಾಟಿ ಅರ್ಧ ಅಂದ್ರೆ ಡಬಲ್ ಸೆಂಚುರಿಯನ್ನು ಹೊಡಿತಾ ಇರುವಂಥದ್ದು ಎನ್ ಡಿ ಎ. ಇತ್ತ ಮಹಾಗಠಬಂಧನ್ ಅರ್ಧ ಶತಕವನ್ನ ಹೊಡೆಯಲಿಕ್ಕೂ ಕೂಡ ಬಹಳಷ್ಟು ಕಷ್ಟವನ್ನ ಪಡ್ತಾ ಇದೆ. ಒಂದ್ ರೀತಿಯಾಗಿ ಕನ್ಫರ್ಮ್ ಆಗಿದೆ ಬಿಹಾರದಲ್ಲಿ ಎನ್ ಡಿ ಎ ಅಧಿಕಾರಕ್ಕೆ ಬರತ್ತೆ ಅಂತ. ಸೊ ಈ ಬಗ್ಗೆ ಮಾತನಾಡ್ಲಿಕ್ಕೆ ನನ್ನ ಜೊತೆ ಇದ್ದಾರೆ ಕಾಂತಿ ಶೆಟ್ಟಿ ಅವರು, ಬಿಜೆಪಿ ವಕ್ತಾರರು. ಬನ್ನಿ ಮಾತನಾಡಿಸ್ತಾ ಹೋಗೋಣ. ಮ್ಯಾಮ್ ನಮಸ್ತೆ.
ನಮಸ್ತೆ.
ಆ, ಬಿಹಾರದಲ್ಲಿ ಒಂದ್ ರೀತಿಯಾಗಿ ಬಹಳಷ್ಟು ಕುತೂಹಲವನ್ನ ಕೆರಳಿಸಿತ್ತು, ಯಾರು ಗೆಲ್ತಾರೆ, ಯಾವ ಮೈತ್ರಿಕೂಟ ಎಷ್ಟು ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸುತ್ತೆ ಅಂತ. ಸೊ ಈಗ ಒಂದು ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಮ್ಯಾಜಿಕ್ ನಂಬರ್ ನೂರ ಇಪ್ಪತ್ತೆರಡು ಬೇಕಿತ್ತು, ಈಗ ಆಲ್ರೆಡಿ ಎನ್ ಡಿ ಎ ಅದನ್ನು ಕೂಡ ದಾಟಿ ಮುನ್ನುಗ್ತಾ ಇರುವಂಥದ್ದು. ಸೊ ಈ ಬಗ್ಗೆ ಏನ್ ಹೇಳ್ತೀರಾ?
ಮತ್ತೊಮ್ಮೆ ಅಭಿವೃದ್ಧಿಯೇ ಎಲ್ಲದಕ್ಕೂ ಕಾರಣ ಅನ್ನೋದನ್ನು ಸಾಬೀತಾಗಿದೆ. ಈ ಒಂದು ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಯವರು ಒಂಬತ್ತು ಲಕ್ಷ ಕೋಟಿ ಅನುದಾನವನ್ನು ಬಿಹಾರಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಹೆಮ್ಮೆ ಅನ್ನಿಸ್ತಾ ಇದೆ. ಜಂಗಲ್ ರಾಜ ಅಂತ ಇದ್ದದ್ದು ಯಾವ ಥರ ಇದ್ದದ್ದು ಬಿಹಾರ ಇಪ್ಪತ್ತು ವರ್ಷದ ಹಿಂದೆ ಯಾವ ಥರ ಇತ್ತು, ಇವಾಗ ಯಾವ ಥರ ಅಭಿವೃದ್ಧಿ ಪಥದತ್ತ ಇದೆ. ಫಾರ್ ಎಕ್ಸಾಂಪಲ್, ನಳಂದ ವಿಶ್ವವಿದ್ಯಾನಿಲಯಕ್ಕೆ ಈ ಹತ್ತು ವರ್ಷದಲ್ಲಿ ಅದನ್ನು ವಿಶ್ವದ ಗುಣಮಟ್ಟಕ್ಕೆ, ವಿಶ್ವದ ಎತ್ತರ ಗುಣಮಟ್ಟಕ್ಕೆ ಏರಿಸಿದ ಕೀರ್ತಿ ನರೇಂದ್ರ ಮೋದಿಯವರಿದ್ದಾರೆ. ಸರಿಸುಮಾರು ಮೂರು ಸಾವಿರದ ಇನ್ನೂರು ಕೋಟಿ ಬರೀ ನಳಂದ ವಿಶ್ವವಿದ್ಯಾಲಯಕ್ಕೆ ಹತ್ತು ವರ್ಷದಲ್ಲಿ ಕೊಟ್ಟಿದ್ದಾರೆ. ನೋಡಿ, ಈ ಇತ್ತೀಚೆಗೆ ನಲವತ್ತೊಂಬತ್ತು ಲಕ್ಷ ಗ್ರಾಮೀಣ ಆವಾಸ್ ಯೋಜನೆ ಅಂತ ಇದೆ, ನಲವತ್ತೊಂಬತ್ತು ಲಕ್ಷ ಮನೆಗಳನ್ನು ಕಟ್ಟಿಕೊಟ್ಟಿದ್ದೀವಿ. ಒಂದು ಲಕ್ಷದ ಐವತ್ತೇಳು ಒಂದು ಕೋಟಿ ಐವತ್ತೇಳು ಲಕ್ಷ ಜನರಿಗೆ ಜಲ್ ಜೀವನ್ ಮಿಷನ್ ಇದು ಕೊಟ್ಟಿದ್ದೀವಿ. ಸಿ ಎಲ್ಲವನ್ನು ನೋಡಿದ್ದಾರೆ ಜನ, ಎಲ್ಲವನ್ನು ಗಮನಿಸ್ತಾ ಇದ್ದಾರೆ. ಕಿಸಾನ್ ಸಮ್ಮಾನ್ ಯೋಜನೆ ಮುಖಾಂತರ ಎಪ್ಪತ್ತ ಮೂರು ಲಕ್ಷ ಜನ ರೈತರ ಅಕೌಂಟಿಗೆ ಪ್ರತಿ ವರ್ಷ ಆರು ಸಾವಿರ ಥರ ದುಡ್ಡುಗಳನ್ನು ಹಾಕಿದ್ದೀವಿ. ಸಿ ಇದು ಅಭಿವೃದ್ಧಿ ಮತ್ತೊಮ್ಮೆ ಸಾಬೀತಾಗಿದೆ. ಸಬ್ಕ ಸಾಥ್, ಸಬ್ಕ ವಿಕಾಸ್, ಸಬ್ಕ ವಿಶ್ವಾಸ್, ಸಬ್ಕ ಪ್ರಯಾಸ್ ಅನ್ನೋದು ನಾವು ಮತ್ತೊಮ್ಮೆ ಸಾಬೀತುಪಡಿಸಿದ್ದೀವಿ. ಏನಾಗಿದೆ ಅಂತ ಹೇಳಿದ್ರೆ, ನಾವು ಏನೇ ಅಭಿವೃದ್ಧಿಗಳನ್ನು ಕೊಟ್ಟಿದ್ದೀವಿ, ಜಾತಿ ಮುಖಾಂತರ ಕೊಟ್ಟಿಲ್ಲ, ಪ್ರತಿಯೊಬ್ಬರಿಗೂ ಕೊಟ್ಟಿದ್ದಾರೆ. ಇದೇ ರಾಹುಲ್ ಗಾಂಧಿಯವರು ಎಲ್ಲೆಲ್ಲಿ ಭಾಷಣ ಮಾಡ್ತಾರೆ ಅಲ್ಲಿ ಬಿ ಜೆ ಪಿಗೆ ಒಳ್ಳೆ ಮಾರ್ಕೆಟಿಂಗ್ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಅದು ಹೇಗೆ, ಯಾವ ರೀತಿಯಾಗಿ ಹೇಳ್ತಾ ಇರುವಂಥದ್ದು ನೀವು ಈ ಮಾತನ್ನ?
ಅವರೊಂದು ವಿರೋಧ ಪಕ್ಷವಾಗಿ ಅಲ್ಲಿ ಬಿಹಾರ ಜನದ ವಿಫಲತೆಯನ್ನು ಏನಿದೆ, ಸರ್ಕಾರದ ವಿಫಲತೆ ಏನಿದೆ ಅದು ಎಲ್ಲೂ ಮಾತಾಡಿಲ್ಲ. ಅವ್ರು ಮಾತಾಡಿದಿಷ್ಟೇ, ಬರೀ ವೋಟ್ ಚೋರಿ ಅಂತ. ವೋಟ್ ಚೋರಿ ನಾವು ಪದೇ ಪದೇ ಹೇಳಿದ್ವಿ, ಹೌದಪ್ಪ ವೋಟ್ ಚೋರಿ ಆಗಿದ್ದೇ ಹೌದಾದರೆ ನಾವು ಅದಕ್ಕೆ ಖಂಡಿತವಾಗ್ಲೂ ಕೈ ಜೋಡಿಸ್ತೀವಿ, ನಾವು ನಿಮ್ಮ ಜೊತೆ ಇದ್ದೀವಿ, ಹೇಳಿ ಡೀಟೇಲ್ಸ್ ಕೊಡಿ, ಅಥವಾ ಬೂತ್ ನಂಬರ್ ಕೊಡಿ, ಅಥವಾ ಅದು ಯಾವುದಾದೊಂದು ಫಾರ್ಮೇಟಲ್ಲಿ ಕೊಡಿ, ಸುಪ್ರೀಂ ಕೋರ್ಟಿಗೆ ಸಬ್ಮಿಟ್ ಮಾಡಿ ಅಂತ ಹೇಳೋದು, ಈ ಎಪಿಕ್ I D ಕೊಡಿ, ಎಲ್ಲವನ್ನು ಕೊಡ್ಬೋದಲ್ಲ, ಯಾಕೆ ಕೊಡ್ತಾ ಇಲ್ಲ?
ಈಗ ಈಗಲೂ ಕೂಡ ಕೆಲವು ಕಾಂಗ್ರೆಸ್ ನಾಯಕರು ವೋಟ್ ಚೋರಿ ಆಗಿದೆ ಅನ್ನೋ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ.
ಅದನ್ನೇ ಆರೋಪ ನಮಗೀಗ ಫಾರ್ಟಿ ಪರ್ಸೆಂಟ್ ಆರೋಪ ಅಂತೇಳಿ ಅಧಿಕಾರಕ್ಕೆ ಬಂದದ್ದು ನೀವೇ ನೋಡಿದ್ದೀರಾ. ನಾನು ಹೇಳ್ತಾ ಇರೋದು ಆರೋಪ ಮಾಡಲಿ, ನಾನು ಆರೋಪನ ಸಾಬೀತು ಮಾಡೋಕ್ಕೆ ಇದೊಂದು ಅವಕಾಶ ಅವರಿಗೆ. ಸುಪ್ರೀಂ ಕೋರ್ಟಿಗೆ ಅವರು ಕ್ಲೀನಾಗಿ ಬೂತ್ ನಂಬರು, ಎಪಿಕ್ ನಂಬರು, ಯಾವ ಬೂತ್ ಮತಗಟ್ಟೆಯಲ್ಲಿ ಆಗಿದೆ, ಎಲ್ಲಾಗಿದೆ, ಡೀಟೇಲ್ ಆಗಿ ಅವ್ರದ್ದೊಂದು ನಿರ್ದಿಷ್ಟ ಫಾರ್ಮೇಟಲ್ಲಿ ಯಾಕೆ ಕೊಡ್ತಾ ಇಲ್ಲ? ಈಗ ಶಾಸಕಾಂಗ, ಕಾರ್ಯಾಂಗ ವ್ಯವಸ್ಥೆ ಎಲ್ಲ ಕಡೆ ಇದೆ, ನ್ಯಾಯಾಂಗ ವ್ಯವಸ್ಥೆ ಯಾಕೆ ಇವ್ರು ತಲೆಬಾಗ್ತಾ ಇಲ್ಲ? ನ್ಯಾಯಾಂಗ ವ್ಯವಸ್ಥೆ ನಮ್ಮಲ್ಲಿ ಇದೆಯಲ್ಲ, ಪ್ರತಿ ಬಾರಿನೂ ಕೂಡ ಯಾವುದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿದೆ, ಪ್ರಜಾ ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಡೌಟ್ ಮಾಡೋದು ಯಾಕೆ?
ಒಂದೆರಡು ಸರಿ ಅಲ್ಲ, ಪ್ರತಿ ಬಾರಿನೂ ಈ ಥರ ಮಾಡ್ತಾ ಇದ್ದಾರೆ ಜನ. ಮತ್ತೊಂದು ಎಲ್ಲವನ್ನೂ ಜನ ಗಮನಿಸ್ತಾ ಇದ್ದಾರೆ. ಇತ್ತೀಚೆಗೆ ಬಾಂಬ್ ಡೆಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು ನೋಡಿ. ಬಾಂಬ್ ಬ್ಲಾಸ್ಟ್ ಆದಾಗ ಅವರು ಏನು ಮಾತಾಡಿದರು, ಯಾವ ಥರ ರಿಯಾಕ್ಟ್ ಮಾಡಿದರು ನೋಡಿ. ದೇಶದ ಆಂತರಿಕ ಭದ್ರತೆ ಬಗ್ಗೆ ಮಾತಾಡುವಾಗ ಹುಷಾರಾಗಿ ಮಾತಾಡಬೇಕಾ ಬೇಡವಾ? ಯಾವ ನಮ್ಮ ಯೋ- ದೇಶದ ಯೋಧರನ್ನೇ ಸಂಶಯ ಮಾಡ್ತಾ ಇದ್ದಾರೆ ಅವರು. ಪ್ರತಿಯೊಂದನ್ನು ಜನ ಎಲ್ಲವನ್ನೂ ಗಮನಿಸ್ತಾ ಇದ್ದಾರೆ. ಮತ್ತೊಮ್ಮೆ ಸಾಬೀತಾಗಿದೆ, ಎನ್ ಡಿ ಎ ಮೈತ್ರಿಕೂಟ ಜನ, ಬಿಹಾರಿ ಜನ ನಮ್ಮ ಕೈ ಹಿಡಿದಿದ್ದಾರೆ. ಈ ವಾಹಿನಿ ಮುಖಾಂತರ ಬಿಹಾರದ ಎಲ್ಲ ಮತದಾರರಿಗೆ ನಾನು ಧನ್ಯವಾದಗಳನ್ನು ಹೇಳಿಸ್ತೀನಿ. ನಮಸ್ತೆ.
ಈ ಬಿಹಾರ ಫಲಿತಾಂಶದಿಂದ ಕರ್ನಾಟಕದಲ್ಲಿ ಏನಾದರೂ ಬದಲಾವಣೆ ಆಗತ್ತೆ ಅನ್ಸುತ್ತಾ? ಕರ್ನಾಟಕ ರಾಜಕೀಯದಲ್ಲಿ ಏನಾದರೂ ಕ್ರಾಂತಿಗಳಾಗ್ಬೋದು ಅಂತ ಅನ್ಸುತ್ತಾ?
ನಾನು ಅದರ ಬಗ್ಗೆ ಇಲ್ಲಿ ಹೇಳಲ್ಲ, ನಮಗೆ ಗೊತ್ತಿಲ್ಲ. ಆದರೆ ಇಡೀ ದೇಶದ ಜನರಿಗೆ ಇದೊಂದು ಆ, ಬಿಹಾರದಿಂದ ಜನ ಇದನ್ನು ತೋರಿಸ್ಕೊಟ್ಟಿದ್ದಾರೆ. ಯಾವ ಥರ ಎನ್ ಡಿ ಎ ಗೌರ್ಮೆಂಟ್ ಯಾವ ಥರ ಕೆಲಸ ಮಾಡುತ್ತೆ, ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಇದ್ದರೆ ಏನು ಒಳ್ಳೆಯದಾಗುತ್ತೆ ದೇಶಕ್ಕೆ ಅನ್ನೋದನ್ನು ಇಡೀ ದೇಶಕ್ಕೆ ಇದನ್ನು ತೋರಿಸ್ಕೊಟ್ಟಿದ್ದಾರೆ.
ಧನ್ಯವಾದಗಳು. ಎಸ್, ಕೇಳಿದ್ರಲ್ಲ, ಇದು ಬಿಜೆಪಿ ವಕ್ತಾರರಾಗಿರುವಂಥ ಕಾಂತಿ ಶೆಟ್ಟಿ ಅವರ ಮಾತು. ಅವರು ಕೂಡ ಹೇಳ್ತಾ ಇದ್ದಾರೆ, ಮೋದಿ ಅವರ ಅಭಿವೃದ್ಧಿಗಳಾಗಿರ್ಬೋದು, ಅವರು ಕೊಟ್ಟಂಥ ಕೊಡುಗೆಗಳು ಇವತ್ತು ಬಿಹಾರ ಫಲಿತಾಂಶ ಈ ಮಟ್ಟಕ್ಕೆ ಬರೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಎಸ್, ನೋಡ್ತಾ ಇದ್ದಾರೆ Karnataka TV, ಇದು ಕನ್ನಡಿಗರ ಧ್ವನಿ. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ರಂಜಿತಾ ರೇವಣ್ಣ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.